S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ತಾಲೂಕಿನ ಕೆರೆಗಳ ನೀರನ್ನು ಕಡ್ಡಾಯವಾಗಿ ಪರೀಕ್ಷೆಗೆ ಒಳಪಡಿಸಿ ಶಾಸಕ ಹಂಪನಗೌಡ ಬಾದರ್ಲಿ. ಭ್ರಷ್ಟಾಚಾರ ನಿರ್ಮೂಲನೆಗೆ ಎಲ್ಲರೂ ಕೈಜೋಡಿಸಬೇಕು, ಲೋಕಾಯುಕ್ತ ಎಸ್ಪಿ ಶಶಿಧರ್. ಹೆಣ್ಣು ಮಕ್ಕಳೆಂಬ ತಾತ್ಸಾರ ಬೇಡ, ಗೌರವ ಕೊಡಿ, ಡಾಕ್ಟರ್ ನಾಗರಾಜ್ ಕಾಟ್ವಾ. ಗೊರೆಬಾಳ್ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕ್ಲಸ್ಟರ್ ಮಟ್ಟದ ತರಬೇತಿ. ಏಳನೇ ಮೈಲ್ ಕ್ಯಾಂಪ್ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎಂ ಸುಬ್ಬರಾವ್ ಆಯ್ಕೆ.
ವಾರ್ತೆಗಳ ವಿವರ. ತಾಲೂಕಿನ ಪ್ರತಿ ಗ್ರಾಮಗಳ ಕೆರೆಗಳಲ್ಲಿನ ನೀರನ್ನು ಪರೀಕ್ಷೆಗೊಳಪಡಿಸಿ ಏನಾದರೂ ವ್ಯತ್ಯಾಸವಾಗಿ ಜೀವಹಾನಿಯಾದಲ್ಲಿ ನಿಮ್ಮನ್ನು ಹಾಗೂ ನನ್ನನ್ನು ಹೊಣೆಗಾರನ್ನಾಗಿ ಮಾಧ್ಯಮದವರು ಮಾಡುತ್ತಾರೆ. ಅದು ಆಗದಂತೆ ಪ್ರತಿಯೊಬ್ಬ ಪಿಡಿಒಗಳು ತಮ್ಮ ವ್ಯಾಪ್ತಿಯಲ್ಲಿನ ಕೆರೆಗಳಲ್ಲಿನ ಕುಡಿಯುವ ನೀರನ್ನು ಕಡ್ಡಾಯವಾಗಿ ಪರೀಕ್ಷೆಗೊಳಪಡಿಸಿ ಎಂದು ಅಧಿಕಾರಿಗಳಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿ ಮೌಖಿಕ ಆದೇಶ ನೀಡಿದರು.
ನಗರದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿಯವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಸಾಮಾನ್ಯ ಸಭೆ ನಡೆಯಿತು. ಫೆಬ್ರವರಿ ಹದಿನೈದರಂದು ಕಾಲುವೆಗಳಿಗೆ ನೀರು ಬಿಡಲಾಗುತ್ತಿದೆ. ಆ ದಿನ ಜನರಿಗೆ, ಜಾನುವಾರುಗಳಿಗೆ ಅನುಕೂಲವಾಗಲೆಂದು ಕೆರೆಗಳನ್ನು ಅಥವಾ ಬಳಕೆಗೆ ಅನುಕೂಲವಾಗುವ ರೀತಿಯಲ್ಲಿ ನೀರನ್ನು ತುಂಬಿಸಿಕೊಳ್ಳಿ ಮತ್ತು ಆರ್ಒ ಪ್ಲಾಂಟ್ ಇಲ್ಲದ ತಾಯಮ್ಮ ಕ್ಯಾಂಪ್, ಅಟ್ಟಿ, ಚಿರತನಾಳ್, ಗೀತಾ ಕ್ಯಾಂಪ್, ತಿಮ್ಮಾಪುರ್, ಗಿಣಿವಾರ್, ಬಾದರ್ಲಿ, Rama camp, Chitrali, Satyavathi camp, B R camp, Kunnatagi camp ಸೇರಿದಂತೆ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಹೊಸ ಬೋರ್ವೆಲ್ಗಳಿಗೆ ಪ್ರಪೋಸಲ್ ಕಳಿಸಿ ಎಂದರು. ಪ್ರತಿಯೊಬ್ಬ ಪಿಡಿಒಗಳು ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿ ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರರಾಗಿ ಯಾವುದೇ ಮೊಬೈಲ್ ಕರೆ ಬಂದರೂ ಸ್ವೀಕರಿಸಿ ಸ್ವಿಚ್ ಆಫ್ ಆದಲ್ಲಿ ಕೂಡಲೇ ಕ್ರಮ ಜರುಗಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಶಶಿಧರ್ ಶಿವಪುರೆ, ಇಒ ಚಂದ್ರಶೇಖರ್ ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಅಧಿಕಾರಿಗಳು ಹಾಗೂ ಪಿಡಿಒಗಳು ಸಾಮಾನ್ಯ ಸಭೆಯಲ್ಲಿ ಹಾಜರಿದ್ದರು.
ಸಿಂಧನೂರು ತಾಲೂಕದ ಎಲ್ಲ ಕೆರೆಗಳು ಹಾಂ ಈಗ ನೀರು ಅದರಲ್ಲಿ ಏನಾದರೂ ಸ್ವಚ್ಛತೆ ಇರಲಾರ್ದ ಪೋರ್ಟೇಬಲ್ ವಾಟರ್ ಏನಾದರೂ ಆಗಿದೆಯಾ?
ಅಂದ್ರೆ ನೀರಿನ ಕಲುಷಿತ ನೀರಿನಿಂದ ಏನಾದ್ರು
ಟೆಸ್ಟ್ ಮಾಡಿಸ್ಬೇಕು. ಕಲುಷಿತ ನೀರು ಏನಾದರೂ ಆಗಿದೆಯಾ?
ನಮ್ದು ಎದ್ದಲದೊಡ್ಡಿ ಕೆರೆ ನೀರು ಶುದ್ಧ ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತ ಬಂದಿದೆ ಸರ್ ರಿಪೋರ್ಟ್.
ಅದ್ರಾಗ ನಿಮ್ದೊಂದು ನಿಮ್ದೊಂದು ಪ್ರಪೋಸಲ್ ಕೊಡ್ರಲ್ಲ ಒಳಗ
ಕೊಟ್ಬಿಡು. ಎದ್ರದಂಡೆ ಒಂದು ಕೊಟ್ಬಿಡು.
ಹ್ಞೂ ಸರ್.
ಅದ್ರಾಗ ಅದನ್ನ ಮಾಡಿ.
ಎದ್ದಲದಂಡಿ ಒಂದು ಈಜೆ ಹೊಸ ಬಸಾಪುರ, ಅದು ಪ್ರಾಬ್ಲಮ್ ಐತೆ ನೋಡ್ರಿ, ನೋಟ್ ಮಾಡ್ಕೀರಿ.
ನೋಟ್ ಮಾಡ್ಕೊಂಡು ಫೋನ್
ಈಜೆ ಬಸಾಪುರ,
ಬರ್ತಿ ಬರ್ತೀರಿ ಮೀಟಿಂಗು ಹೇಳಿದ್ರು sir sir
ಈಜೆ Basapura pipe pipe line with R O plant.
Sir, already ಕೊಟ್ಟಿದ್ದೀನಿ Yes sir.
ನೀವಲ್ಲ? ಹಾಂ, ನಿನ್ನೆ ನಾನು ಊರಿಗೆ ಹೋದಾಗ ಹೇಳಿದ್ರ ಕಂಪ್ಲೇಂಟ್ ಮಾಡಿದ್ರೆ ನೀರೇ ಇಲ್ಲ ಕುಡಿಯಕ್ಕಂತೇಳಿ.
ಎರಡು ಎರಡು ಬಾಡಿಗೆ ಮೋಟ್ರ್ ತಗೊಂಡಿನಿ ಸರ್. ಕೊಳವೆ ಬಾವಿ ಎರಡು ಬಾಡಿಗೆ ತಗೊಂಡಿನಿ ಸರ್.
ಅಲ್ಲ, ಕೊಳವೆ ಬಾವಿ ತಗೊಂಡ್ರೆ ಕನೆಕ್ಷನ್ ಮಾಡ್ಕೋಬೇಕಲ್ಲ, ಮಾಡಿದ್ದೈತ.
ಕಲೆಕ್ಷನ್ ಮಾಡಿದ್ವಿ. ಹಾಂ, ಮಾಡಿದ್ದೀನಿ.
ಈಗ ಈಗ ಅದರಲ್ಲಿಂದ ಡೈರೆಕ್ಟ್ ನೀರು ಬರೋದು, ಗ್ಲಾಸಿಗೆ ಏನು ತೊಂದರೆ ಆಗಂಗಿಲ್ಲ.
ಹೌದು ಸರ್. ಏನಿಲ್ಲ.
ಈಗ ಅಲ್ಲಿ ಆರ್ ಒ ಪ್ಲಾಂಟ್ ಮೊದಲು ಇಲ್ಲ,
ಇದೆ ಅಲ್ಲ, ಸ್ಕೂಲಲ್ಲಿ ಇದೆ ಸರ್, ನಡೀತಾ ಇದೆ.
ಈಗ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ.
ಏನು ಬೇಕಾ?
ಸರ್ಕಾರದ ಕೆಲಸಗಳನ್ನು ವಿಳಂಬ ಮಾಡದೆ ನಿಗದಿತ ಸಮಯದ ಒಳಗೆ ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಡುವಂತೆ ಲೋಕಾಯುಕ್ತ ಎಸ್ಪಿ ಶಶಿಧರ್ ಎಂಎನ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಇಂದು ರಾಯಚೂರು ಜಿಲ್ಲಾ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳ ಕಾರ್ಯಾಲಯದಿಂದ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಅಹವಾಲು ಸ್ವೀಕಾರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಚೇರಿಗೆ ಬರುವ ಸಾರ್ವಜನಿಕರಿಗೆ ತೊಂದರೆ ಕೊಡದೆ ಕೆಲಸ ಮಾಡಿಕೊಡಬೇಕು ಎಂದರು.
ಸರ್ಕಾರಿ ಕೆಲಸಕ್ಕಾಗಿ ಕಚೇರಿಗೆ ಬರುವ ಸಾರ್ವಜನಿಕರ ಜೊತೆ ಸೌಜನ್ಯದಿಂದ ವರ್ತನೆ ಮಾಡುವ ಮೂಲಕ ಗೌರವ ಕೊಟ್ಟು ಸರ್ಕಾರದ ಯೋಜನೆಗಳ ಸೌಲಭ್ಯಗಳನ್ನು ಅವರಿಗೆ ತಲುಪಿಸುವಂತೆ ಕೆಲಸ ಮಾಡಬೇಕು. ಸರ್ಕಾರಿ ನೌಕರಿ ಸಿಕ್ಕಿರುವುದು ನಿಮ್ಮ ಪುಣ್ಯ, ಅದನ್ನು ದುರುಪಯೋಗ ಮಾಡಿಕೊಳ್ಳದೆ ಸದುಪಯೋಗ ಮಾಡಿಕೊಳ್ಳುವಂತೆ ಕಿವಿಮಾತು ಹೇಳಿದರು. ಸಾಧ್ಯವಾದ ಮಟ್ಟಿಗೆ ಸರ್ಕಾರಿ ಕಚೇರಿಗಳನ್ನು ಕೆಳಗಡೆ ಇರುವಂತೆ ನೋಡಿ, ಮೇಲ್ಗಡೆ ಇದ್ದರೆ ಅಂಗವಿಕಲರು, ವಯಸ್ಸಾದ ವೃದ್ಧರಿಗೆ ತೊಂದರೆಯಾಗುತ್ತದೆ ಎಂದು ಅವರು ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಲೋಕಾಯುಕ್ತ ಕಚೇರಿಯ ದೂರವಾಣಿ ನಂಬರ್ ಹಾಕುವುದನ್ನು ಮರೆಯಬಾರದು ಎಂದರು. ಸರ್ಕಾರಿ ಜಾಗ ಅತಿಕ್ರಮಣ, ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸರ್ಕಾರಿ ಜಾಗ ಅತಿಕ್ರಮಣ, ನರೇಗಾ, ಅನಧಿಕೃತ ವಸತಿ ನಿಲಯ, ಪಡಿತರ ಕಾರ್ಡ್, ಕಿಸಾನ್ ಹಣ ವಿಳಂಬ, ಅನಧಿಕೃತ ಕುಡಿಯುವ ನೀರಿನ ಕೇಂದ್ರಗಳ ಅನುಮತಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳ ವಿರುದ್ಧ ದೂರುಗಳನ್ನು ಸಾರ್ವಜನಿಕರು ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳಿಗೆ ನೀಡಿದರು. ಕೆಲವೊಂದು ಸಮಸ್ಯೆಗಳನ್ನು ಸ್ಥಳದಲ್ಲಿ ಅಧಿಕಾರಿಗಳಿಂದ ಬಗೆಹರಿಸುವ ಪ್ರಯತ್ನ ಮಾಡಿದರು. ಇನ್ನು ಕೆಲವು ಸಮಸ್ಯೆಗಳನ್ನು ಅಧಿಕಾರಿಗಳಿಗೆ ಆದೇಶ ಮಾಡಿದರು. ತಾಲೂಕಿನ ಜವಳಗೆರೆ ಗ್ರಾಮದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ವಸತಿ ನಿಲಯ ಸ್ಥಾನಿಕವಾಗಿ ಇಲ್ಲ, ಆದರೂ ಇದೆ ಎಂದು ಸರ್ಕಾರದ ಹಣ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ತಾಲೂಕಾ ಅಧಿಕಾರಿ ಲಿಂಗಪ್ಪ ಅಂಗಡಿ ಗಮನಕ್ಕೆ ತಂದರೂ ಕ್ಯಾರೇ ಎನ್ನುತ್ತಿಲ್ಲ ಎಂದು ದಿದ್ದಿಗಿ ಗ್ರಾಮದ ಮೌನೇಶ್ ದೂರನ್ನು ಸಲ್ಲಿಸಿದರು. ಪರಿಣಾಮವಾಗಿ ಕೂಡಲೇ ಅದನ್ನು ಗಮನಹರಿಸಿ ಎಂದು ಸೂಚನೆ ನೀಡಿದರು. ಸಹಕಾರ ಸಂಘಗಳ ನಿಬಂಧಕರು ಕಚೇರಿಗೆ ಸಂಬಂಧಿಸಿದಂತೆ ಎಸ್ ಎಸ್ ಪಾಟೀಲ್ ಕೋಟೆಯವರು ಜಮೀನಿನ ಮೇಲೆ ಸಾಲ ಕೊಡದೆ ನಾಲ್ಕು ವರ್ಷಗಳಿಂದ ಅಲೆದಾಡಿಸುತ್ತಿದ್ದು ಪ್ರಕರಣ ದಾಖಲಾಯಿತು. ಹೀಗೆ ಒಟ್ಟು ಹತ್ತು ಪ್ರಕರಣಗಳು ದಾಖಲಾಗಿವೆ ಎಂದು ತಿಳಿದು ಬಂದಿದೆ. ಲೋಕಾಯುಕ್ತ ಡಿವೈಎಸ್ಪಿ ಸಿದ್ದೇಶ್ವರ್, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು.
ಇದು ಸಿಟಿ ಒಳಗ
ಸರ್, ಇಲ್ಲ, ಊರ ಹೊರಗೆ ಐತಿ ಸರ್. ಹಾಸ್ಟ್ಲೆ ಹಾಸ್ಟ್ಲಿ ಹಾಸ್ಟೆಲ್ ನಡೆಸ್ತಂತ ಕೇಸಿ ಮನೆ ಕಟ್ಸ್ಕೊಂಡಾರ.
ಈ ಫಾರ್ಮ್ ಇಶ್ಯೂ ಆಗಿ
ಒಂದು ಸಂಬಳ ಕೊಟ್ಟಿಲ್ಲ.
ಊರಲ್ಲಿ ಹೊರಗೆ ಐತಿ ಸರ್. ಅದು ಏನಿಲ್ಲ ಸರ್, ನಾನು ಮನೆ ಮಾತ್ರ ಮಾಡ್ಕೊಂಬಿಟ್ಟಾರ್ರಿ. ಹಾಸ್ಟೆಲ್ ಮೇಲೆ ಅರ್ಜಿ ಕೊಟ್ಟಾರ್ರಿ. ಹಾಸ್ಟೆಲ್ ಮೇಲೆ ಹಣ ಸ್ಯಾಂಕ್ಷನ್ ಆಗಿದೆ ಸರ್. ಹಾಸ್ಟೆಲ್ ಎಲ್ಲ ಮಾಡಿ ಕಾಂಪೌಂಡ್ ಆಗೈತಿ, ಎಲ್ಲ ಐತ್ರಿ. ಅಲ್ಲ, ಈಗ ಹಾಸ್ಟೆಲ್ ಇಲ್ಲ ಸರ್, ಅಲ್ಲಿ ಹಾಸ್ಟೆಲ್ ಸಾಯ್ತಾವ.
ಅಲ್ಲ, ಇದು ಅಂಡರ್ ಕನ್ಸ್ಟ್ರಕ್ಷನ್ ಅಂತಾರೆ. ಈಗ ನೀವು ಕಟ್ಟ ಕಟ್ಟ
ಚೆಕ್ ಮುಗಿದ್ಬಿಟ್ಟೆ ಸರ್, ಚೆಕ್ ಮುಗಿದ್ಬಿಟ್ಟೆ, ಹಾಸ್ಟೆಲ್ ಇಲ್ಲ ಸರ್. ಈಗ
ಒಂದು ನಿಮಿಷ, ಅದು ಬಳಕೆಗೆ ಬಂದಾಗ ಹೇಳ್ಬೇಕು ನೀವು. ಅದು ಹಾಸ್ಟೆಲ್ ಬಳಕೆ ಆಗ್ತದೋ, ಕಂಪ್ಲೀಷನ್ ಆಗಿಲ್ಲ ಅಂತ ಹೇಳ್ತಾರಲ್ಲ ಅವರು.
ಸರ್, ಈಗ ನಾನು ಹಾಸ್ಟೆಲ್ ಮಾಡಕತ್ತಿಲ್ಲಪ್ಪ. ಹಾಸ್ಟೆಲ್ ಮಾಡ್ದಂತೇಳಿ ಅಡ್ವಾನ್ಸ್ ಆಗಿ ಬಿಲ್ಡಿಂಗ್ ತಗಂದ್ರೆ ಹೆಂಗಂತ ನಾನು ಕೇಳಕತ್ತೀನಿ ಸರ್. ಹಾಸ್ಟೆಲ್ ಇಲ್ಲ, ಅವ್ರದ್ದು ಹುಡುಗರೇ ಇಲ್ಲ. ಈಗ ಬೇರೆ ಕಡೆ ಇದ್ದಾರಪ್ಪ, ಹೊಸ ಸ್ಯಾಂಕ್ಷನ್ ಮಾಡ್ತೀನಿ, ಅಲ್ಲಿದ್ದೀನಿ ಶಿಫ್ಟ್ ಮಾಡಿದಂದ್ರೆ ನಾನು ಓಕೆ.
ಹಾ, ಶಿಫ್ಟ್ ಮಾಡ್ತಾರೆ ಆಮೇಲೆ ಆಮೇಲೆ ಮಾಡ್ತಾರೆ.
ಅವ್ರು ಇಲ್ಲ ಇಲ್ಲ ಸರ್ ಅವರು ಸರ.
ಅದು ಬಳಕೆಗೆ ಬಂದ್ಮೇಲೆ ನೋಡ್ಬೇಕು ನಾವು.
ಆ ಆ ಆ ಸಂಸ್ಥೆ ಹಾಸ್ಟೆಲೇ ಮಾಡಕತ್ತಿಲ್ಲ.
ಅದು
ಹಾಸ್ಟೆಲ್ ವಿದ್ಯಾರ್ಥಿಗಳು ಇಲ್ಲವೇ ಇಲ್ಲ. ಬೇರೆ ಕಡೆ ಇರ್ಬೋದು, ಬೇರೆ ಕಡೆ ಇರ್ಬೇಕಲ್ಲ.
ಯಾಕಂದ್ರೆ ಹಳೆದ್ರಾಗ ಆಗ್ಯದಪ್ಪ, ಇದು ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದೀನಿ, ಇದ್ರಾಗ ಬರ್ತದ ಮಾತಾಡು.
ಹೆಣ್ಣು ಮಕ್ಕಳ ಬಗ್ಗೆ ತಾತ್ಸಾರ ಬೇಡ, ಗೌರವ ನೀಡಿ, ಸಮಾಜದಲ್ಲಿ ಪುರುಷರ ಸಮನಾಗಿ ಮುಂದೆ ಬರಲು ಅವಕಾಶ ಕೊಡಬೇಕು ಎಂದು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ ಹೇಳಿದರು.
ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂದು ಹೆಣ್ಣು ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ನಿಮಿತ್ತ ಆಸ್ಪತ್ರೆಯಲ್ಲಿ ದಾಖಲಾದ ಬಾಣಂತಿ ಮಹಿಳೆಯರಿಗೆ ಗುಲಾಬಿ ಹೂವು ಹಾಗೂ ಸಿಹಿ ಹಂಚಿ ಮಾತನಾಡಿದ ಅವರು, ಹೆಣ್ಣು ಮಗು ಜನಿಸಿದರೆ ನಮಗೆ ತಲೆಬೇನೆ ಎಂದು ಬೇಜಾರು ಮಾಡಿಕೊಳ್ಳದೆ ಸಂತೋಷ ಪಡಬೇಕು ಎಂದರು. ಹತ್ತು ಗಂಡು ಮಕ್ಕಳಿಗೆ ಒಂದು ಹೆಣ್ಣು ಮಗು ಸಮಾನ. ಗಂಡು ಮಗುವಿನಂತೆ ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಕೊಡಿಸಿ. ಹೆಣ್ಣು ಮಗು ಭ್ರೂಣ ಹತ್ಯೆ ಮಹಾಪಾಪ ಅಷ್ಟೇ ಅಲ್ಲ, ಕಾನೂನಿನ ಪ್ರಕಾರ ಅಪರಾಧವಾಗಿದೆ. ಆದ್ದರಿಂದ ಹೆಣ್ಣು ಮಗು ಬೆಳೆಸಿ ಉಳಿಸಬೇಕು. ಹೆಣ್ಣು ಮಕ್ಕಳ ಜನನ ಕಡಿಮೆ ಇರುವುದರಿಂದ ಸಮಾಜದಲ್ಲಿ ಕೆಟ್ಟ ಪರಿಣಾಮ ಬೀರುತ್ತಿದೆ ಎಂದರು. ಜಿಲ್ಲಾ ಉಪ ಆರೋಗ್ಯ ಶಿಕ್ಷಣಾಧಿಕಾರಿಯಾದ ಬಸಯ್ಯ, ತಾಲೂಕಾ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಸಂಗನಗೌಡ ಪಾಟೀಲ್, ರಂಗನಾಥ್ ಗುಡಿ, ಸಿಬ್ಬಂದಿಗಳಾದ ತ್ರಿವೇಣಿ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಹೆಣ್ಣು ಮಗುವನ್ನ ಓದಿಸಿ ಹೆಣ್ಣು ಮಗುವನ್ನು ಉಳಿಸಿ ಅಂತಕ್ಕಂಥ ಒಂದು ಘೋಷ ವಾಕ್ಯದೊಂದಿಗೆ ಆ ಹೆಣ್ಣು ಮಕ್ಕಳಿಗೆ ಆ ಏನು ಜನನ ಅಥವಾ ಹೆಣ್ಣು ಮಕ್ಕಳಿಗೆ ಹಡೆದಂತಹ ಎಲ್ಲ ತಾಯಂದಿರ ಹುಮ್ಮಸ್ಸನ್ನು ಹೆಚ್ಚಿಸಲಿಕ್ಕೆ, ಅವರಿಗೆ ಧೈರ್ಯವನ್ನು ತುಂಬಲಿಕ್ಕೆ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಇದರ ಜೊತೆಗೆ ಭ್ರೂಣಲಿಂಗ ಪತ್ತೆ ಮತ್ತು ಹೆಣ್ಣು ಭ್ರೂಣ ಹತ್ಯೆ ಕಾನೂನು ರೀತ್ಯ ಶಿಕ್ಷಾರ್ಹ ಅಪರಾಧ ಅನ್ನೋದನ್ನ ಎಲ್ಲರನ್ನ ತಿಳಿಸ್ತಾ, ಈಗ ನಮ್ಮಲ್ಲಿ ಆ, ಹೆಣ್ಣು ಮತ್ತು ಗಂಡಿನ ಅನುಪಾತದಲ್ಲಿ ತುಂಬಾನೇ ವ್ಯತ್ಯಾಸ ಆಗಿದೆ, ಹೆಣ್ಣಿನ ಸಂಖ್ಯೆ ಕಡಿಮೆ ಆಗಿದೆ. ಸೊ ಇದರಿಂದ ಸಮಾಜದ ಮೇಲೆ ಮತ್ತು ದೇಶದ ಮೇಲೆ ಬೇರೆ ಬೇರೆಯ ಆ, ವ್ಯತಿರಿಕ್ತ ಪರಿಣಾಮಗಳು ಉಂಟಾಗ್ತಾ ಇದೆ. ಸೊ ಹಾಗಾಗಿ ಹೆಣ್ಣು ಭ್ರೂಣವನ್ನು ಆ, ಹೆಣ್ಣು ಭ್ರೂಣ ಹತ್ಯೆ ಇದೊಂದು ದೊಡ್ಡ ಶಿಕ್ಷಾರ್ಹ ಅಪರಾಧವಾಗಿದ್ದು ಯಾರೂ ಇದನ್ನ ಮಾಡಬಾರ್ದು. ಮತ್ತು ಹೆಣ್ಣು ಮಗು ಜನಿಸಿದರೆ ಯಾರು ಏನು ಆ, ತಿರಸ್ಕಾರ ಮಾಡಬಾರ್ದು. ಹೆಣ್ಣು ಮಗು ಏನೋ ಒಂದು ಸಮಾಜದಲ್ಲಿ, ಆ, ಶಿಕ್ಷಣದಲ್ಲಿ, ಆ, ಏನು ಕೆಲಸದಲ್ಲಿ ಎಲ್ಲದರಲ್ಲೂ ಈಗ ಮುಂಚೂಣಿಯಲ್ಲಿದ್ದಾರೆ. ಸೊ ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ಏನಂತಂದ್ರೆ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ನಾವು ಯಾರು ಹೆಣ್ಣು ಭ್ರೂಣ ಪತ್ತೆ ಹಚ್ಚೋದು ಮತ್ತೆ ಅದನ್ನು ಹೆಣ್ಣು ಭ್ರೂಣವನ್ನು ಹತ್ಯೆ ಮಾಡುವಂತಹ ಕಾರ್ಯವನ್ನು ಯಾರೂ ಮಾಡಬಾರ್ದು. ಆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾ, ಮತ್ತು ಹೆಣ್ಣು ಮಗು ಟೆನ್ಷನ್ ಅಲ್ಲ, ten sons, she is equal to ten sons. ಅಂದ್ರೆ ಹೆಣ್ಣು ಮಗು ಒಂದು ಟೆನ್ಷನ್ ಅಲ್ಲ, ಟೆನ್ ಸನ್ಸ್, ಹತ್ತು ಗಂಡು ಮಕ್ಕಳಿಗೆ ಸಮ ಅಂತಕ್ಕಂತಹ ಒಂದು ಘೋಷವಾಕ್ಯದೊಂದಿಗೆ ನಾವು ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ, ಜಿಲ್ಲಾ ಸಹಕಾರ ಒಕ್ಕೂಟ ಹಾಗೂ ಗೊರವೇಳ ಕ್ಯಾಂಪಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಕ್ಲಸ್ಟರ್ ಮಟ್ಟದ ತರಬೇತಿಯನ್ನು ತಾಲೂಕಿನ ಗೊರಬೇಳ ಕ್ಯಾಂಪಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆಸಲಾಯಿತು.
ಕೃಷಿ ಚಟುವಟಿಕೆ ಜೊತೆ ನಿರಂತರವಾಗಿ ಕೃಷಿ ಉಪಕಸುಬುಗಳಾದ ಹೈನುಗಾರಿಕೆ, ಕುರಿ, ಕೋಳಿ ಸಾಕಾಣಿಕೆ ಮತ್ತು ರೇಷ್ಮೆ ಕೃಷಿ ವ್ಯವಸಾಯವನ್ನು ನೂತನ ತಂತ್ರಜ್ಞಾನ ಬಳಸಿ ಉತ್ತಮ ಕೃಷಿ ಚಟುವಟಿಕೆಯನ್ನು ಮಾಡುವುದರಿಂದ ಆರ್ಥಿಕವಾಗಿ ಸದೃಢಗೊಳ್ಳಲು ಸಾಧ್ಯ ಎಂದು Ramesh Patil, sales executive officer, Solar Cyclo India Private Limited ತಿಳಿಸಿದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಘದ ನಿರ್ದೇಶಕರಾದ ಎಸ್ ಮಂಜುನಾಥ್ ಜ್ಯೋತಿ ಬೆಳಗಿಸುವ ಮೂಲಕ ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಸಂಘದ ಉಪಾಧ್ಯಕ್ಷರಾದ ಕೆ ಮಂಜುನಾಥ್ ವಹಿಸಿ ಶುಭ ಕೋರಿದರು. ತರಗತಿಯ ಉದ್ದೇಶ, ಮಹತ್ವ, ಸದಸ್ಯರ ಕರ್ತವ್ಯ ಮತ್ತು ಜವಾಬ್ದಾರಿಗಳ ಕುರಿತು ತಿಳಿಸಿ, ಮಹಾಮಂಡಳ ಮತ್ತು ಜಿಲ್ಲಾ ಸಹಕಾರ ಒಕ್ಕೂಟದಿಂದ ಜರುಗುವ ವಿವಿಧ ತರಬೇತಿ ಕಾರ್ಯಕ್ರಮಗಳ ಬಗ್ಗೆ ರಾಯಚೂರು ಜಿಲ್ಲಾ ಸಹಕಾರ ಒಕ್ಕೂಟದ ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಂಜುಳಾ ವಿವರಣೆ ನೀಡಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ಡಿ ಅಮರೇಶ್, ನಿರ್ದೇಶಕರಾದ ಮೋಹನ್ ರಾವ್, ವೆಂಕಟೇಶ್, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಪ್ರಸಾದ್ ಹಾಗೂ ರೈತ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಸಿಂಧನೂರು ತಾಲೂಕಿನ ಏಳನೇ ಮೈಲ್ ಕ್ಯಾಂಪ್ನಲ್ಲಿ ನೂತನವಾಗಿ ಆಯ್ಕೆಯಾದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಂ ಸುಬ್ಬಾರಾವ್ ಹಾಗೂ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಹಾಗೂ ಮಾಜಿ ಉಪಾಧ್ಯಕ್ಷರಾದ ಎಚ್ ಹನುಮಂತ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ Hanumanthappa H, Mangalalakshmi Rajappa, V Srinivas, D Srinivas, C H Nageshwar, Chandrappa, Durgamma, Kantappa, Hanumanthappa Baragur, Tayamma Lokajappa, Durgamma Shivappa, Devamma Gowdappa, Raichur, Ballari, Koppal, Vijayanagara ಹಾಲು ಒಕ್ಕೂಟದ ವಿಸ್ತೀರ್ಣ ಅಧಿಕಾರಿ ಸತ್ಯನಾರಾಯಣ್, ಗ್ರಾಮದ ಮುಖಂಡರಾದ ಕೆ ಬಜ್ಜಯ್ಯ, ಎಂ ನಬಿಸಾಬ್, ಹಾಲು ಉತ್ಪಾದಕರ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿ ರಾಜು, ನಾಗರಾಜ್, ಸಾಯಿಬಾಬಾ, ದೊಡ್ಡಬಸಯ್ಯ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಿಂಧನೂರು ತಾಲೂಕಾ ಮೆಟ್ರಿಕ್ ನಂತರದ ಬಾಲಕಿಯರ ಹಾಸ್ಟೆಲ್ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು, ಬಹಳ ದಿವಸದ ಬೇಡಿಕೆ ಇಂದು ನೆರವೇರುತ್ತಿದೆ. ಇದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತದೆ ಎಂದರು.
ಸಿಂಧನೂರು ತಾಲೂಕಿನಲ್ಲಿ ಏಳು ಹಾಸ್ಟೆಲ್ಗಳಿಗೆ ಕಟ್ಟಡದ ಅವಶ್ಯಕತೆ ಇದ್ದು, ಮೂರು ಹಾಸ್ಟೆಲ್ಗಳಿಗೆ ಹಣಕಾಸು ಮಂಜೂರಾಗಿದ್ದು, ಉಳಿದ ನಾಲ್ಕು ಕಟ್ಟಡಗಳಿಗೆ ಮಂಜೂರು ಮಾಡಿಸಿ ಎಲ್ಲ ಕಟ್ಟಡಗಳನ್ನು ಮಾಡಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಚಂದ್ರಶೇಖರ್, ಮಂಜುನಾಥ್ ಗುಂಡೂರ್, ವಿಜಯ ಎಸ್ ಕೆ, ಲಿಂಗಪ್ಪ ಅಂಗಡಿ, ಮುಖಂಡರಾದ ಜಾಫರ್ ಜಾಗೀರ್ದಾರ್, ಶಿವನಗೌಡ ಗೊರೆಬಾಳ್, ಕಾಜಿ ಮಲ್ಲಿಕ್, ಅಮರೇಶ್ ನಾಗಲಾಪುರ್, ಶೇಖರಪ್ಪ ಗಿಣಿವಾರ್, ಅಖ್ತರ್ ಪಾಷಾ, ರಾಮಣ್ಣ ಗೋನ್ವಾರ್, ಅಶೋಕ್ ಉಮ್ಲುಟಿ, ಛತ್ರಪ್ಪ ಕುರ್ಕುಂದಿ, ಅನಿಲ್ ಕುಮಾರ್, ಇಳಿಯಾಜ್ ಬಾಬರ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಗರ್ಲ್ಸ್ ಹಾಸ್ಟೆಲ್ನ ಗುದ್ಲಿ ಪೂಜೆಯನ್ನು ಎರಡು ಕೋಟಿ ನಲವತ್ತಾರು ಲಕ್ಷ ಎಪ್ಪತ್ತೇಳು ಸಾವಿರ ನಾನ್ನೂರ ಮೂವತ್ತೇಳು ರೂಪಾಯಿ ಅಂದಾಜು ಪಟ್ಟಿಯಲ್ಲಿ ತಯಾರಿಸಿರ್ತಕ್ಕಂಥ ಈ ವಸತಿ ನಿಲಯಕ್ಕೆ ನಾನು, ಇ ಒ ಅವರು, ನಗರಸಭೆ ಕಮಿಷನರು, ನಗರಸಭೆ ಸದಸ್ಯರು ಮತ್ತು ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು ನನ್ನ ಜೊತೆಗಿದ್ದು ಈ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೇವೆ. ಭಾಳ ದಿವಸಗಳ ಬೇಡಿಕೆ ಇತ್ತು, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳು ಮಂಜೂರಾತಿ ನೀಡಿಸಬೇಕು, ಹಳೆ ಕಟ್ಟಡದಿದ್ದಾವೆ ಅಂತ. ಒಟ್ಟು ಸಿಂಧನೂರು ಪಟ್ಟಣದಲ್ಲಿ ಏಳು ಹಾಸ್ಟೆಲ್ಗಳಿಗೆ ಏಳು ಹಾಸ್ಟೆಲ್ಗಳಿಗೆ ಗಳಲ್ಲಿ ಮೂರು ಹಾಸ್ಟೆಲ್ಗೆ ಈಗಾಗಲೇ ಮಂಜೂರಾತಿ ದೊರೆತಿದೆ. ಇನ್ನೂ ನಾಲ್ಕು ಹಾಸ್ಟೆಲ್ಗಳಿಗೆ ಹೊಸ ಕಟ್ಟಡ ಮಂಜೂರಾತಿ ಪರವಾನಗಿಯನ್ನು ಪಡಿತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಅವಕ್ಕೂ ಕೂಡ ನಾಲ್ಕು ಒಂದೇ ಸಲ ಅದನ್ನು ಮಂಜೂರಾತಿ ಮಾಡಿಸಿ ಕೆಲಸ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿ ಸ್ಥಳೀಯ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಲು ಅನುಕೂಲ ಮಾಡಿಕೊಡಲಾಗುವುದು.
ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನ ಕೆರೆಗಳ ನೀರನ್ನು ಕಡ್ಡಾಯವಾಗಿ ಪರೀಕ್ಷೆಗೆ ಒಳಪಡಿಸಿ ಶಾಸಕ ಹಂಪನಗೌಡ ಬಾದರ್ಲಿ. ಭ್ರಷ್ಟಾಚಾರ ನಿರ್ಮೂಲನೆಗೆ ಎಲ್ಲರೂ ಕೈಜೋಡಿಸಬೇಕು, ಲೋಕಾಯುಕ್ತ ಎಸ್ಪಿ ಶಶಿಧರ್. ಹೆಣ್ಣು ಮಕ್ಕಳೆಂಬ ತಾತ್ಸಾರ ಬೇಡ, ಗೌರವ ಕೊಡಿ, ಡಾಕ್ಟರ್ ನಾಗರಾಜ್ ಕಾಟ್ವಾ. ಗೊರೆಬಾಳ್ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕ್ಲಸ್ಟರ್ ಮಟ್ಟದ ತರಬೇತಿ. ಏಳನೇ ಮೈಲ್ ಕ್ಯಾಂಪ್ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎಂ ಸುಬ್ಬರಾವ್ ಆಯ್ಕೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.